ಪ್ರಮುಖವಾಗಿ ಮಹಾಲಕ್ಷ್ಮಿ ಲೇಔಟ್ ಪೊಲೀಸ್ ಠಾಣೆಯಲ್ಲಿ ಒಂದು ಅಪಹರಣದ ಪ್ರಕರಣ ದಾಖಲಾಗಿತ್ತು 14ನೇ ತಾರೀಕಿನಂದು. ಅದರಲ್ಲಿ ಈ ಟೆಲಿ ಸೀರಿಯಲ್ ಮಾಡ್ತಕ್ಕಂತಹ ಮಹಿಳೆಯೊಬ್ಬರು ಅವರ ಹತ್ತಿರ ಕೆಲಸ ಮಾಡ್ತಾ ಇರ್ತಕ್ಕಂಥ ಇಬ್ಬರು ವ್ಯಕ್ತಿಗಳ ಅಪಹರಣದ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದು, ಅದರ ಆಧಾರದ ಮೇರೆಗೆ ಮಹಾಲಕ್ಷ್ಮಿ ಲೇಔಟ್ ಪೊಲೀಸ್ ಠಾಣೆಯವರು ಕ್ಷಿಪ್ರವಾಗಿ ಕಾರ್ಯಾಚರಣೆ ಕೈಗೊಂಡು ಕೆಲವೊಂದು ತಾಂತ್ರಿಕ ಹಾಗೂ CCTV ಕ್ಲಿಪ್ಪಿಂಗ್ಗಳ ಮೂಲಕ ಪ್ರಕರಣದ ಹಿಂದೆ ಇರತಕ್ಕಂತಹ ರಹಸ್ಯವನ್ನು ಭೇದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಮತ್ತು ಆ ಇಬ್ಬರು ವ್ಯಕ್ತಿಗಳು ಏನೋ ಈ ಮಹಿಳೆ ಹತ್ರ ಕೆಲಸ ಮಾಡಿಕೊಂಡಿದ್ದರು, ಅವರನ್ನು ರಕ್ಷಿಸುವಲ್ಲಿಯೂ ಕೂಡ ಯಶಸ್ವಿಯಾಗಿರ್ತಾರೆ. ಅವರನ್ನು ದೊಡ್ಡಬಳ್ಳಾಪುರದ ಒಂದು ಚಿಕ್ಕಮದುರೆ ಅಂತಕ್ಕಂಥ ಸ್ಥಳದಲ್ಲಿರ್ತಕ್ಕಂಥ ಒಂದು ಫಾರ್ಮ್ ಹೌಸಲ್ಲಿ ಅವರನ್ನು ಇಟ್ಟಿದ್ದು, ಅವರನ್ನು 15ನೇ ತಾರೀಕಿನಂದು ಅಂದರೆ ಕಂಪ್ಲೇಂಟ್ ಆದ ಒಂದು ದಿವಸದಲ್ಲಿ ಅವರನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿರ್ತಾರೆ. ಜೊತೆಗೆ 5 ಜನರನ್ನು ಬಂಧಿಸುವಲ್ಲಿಯೂ ಕೂಡ ಮಹಾಲಕ್ಷ್ಮಿ ಲೇಔಟ್ ಪೊಲೀಸ್ ಠಾಣೆಯವರು DCP ಅವರ ನೇತೃತ್ವದಲ್ಲಿ ಯಶಸ್ವಿಯಾಗಿದ್ದಾರೆ. ಈ 5 ಜನ ಬಂಧಿತರ ಪೈಕಿ ಇಬ್ಬರು ಮಲ್ಲೇಶ್ವರಂ ಪೊಲೀಸ್ ಠಾಣೆಯ ರೌಡಿ ವ್ಯಕ್ತಿಗಳಾಗಿದ್ದು, ಅವರುಗಳ ಮೇಲೆ ಹಿಂದೆ ಕೊಲೆ ಮತ್ತು ಇತರ ಪ್ರಕರಣಗಳು ಕೂಡ ದಾಖಲಾಗಿದ್ದು ಕಂಡುಬಂದಿದೆ. ಈ ಎಲ್ಲ ವ್ಯಕ್ತಿಗಳ ಪೊಲೀಸ್ ಕಸ್ಟಡಿಯನ್ನು ತಗೊಂಡು ಇನ್ನೂ ಕೂಲಂಕುಷವಾದಂತಹ ತನಿಖೆ ನಡೀತಾ ಇದೆ. ಜೊತೆಗೆ ಇನ್ನೂ ಒಬ್ಬ ಆರೋಪಿ ಇದರಲ್ಲಿ ಸಿಗಬೇಕಾಗಿದ್ದು, ಅವನ ಪತ್ತೆಗೆ ಕೂಡ ಪೊಲೀಸರು ಪ್ರಯತ್ನ ಮಾಡ್ತಾ ಇದ್ದಾರೆ. ಮೂಲಭೂತವಾಗಿ ಇದುವರೆಗಿನ ತನಿಖೆಯಿಂದ ಕಂಡುಬಂದಿರತಕ್ಕಂತಹ ಅಂಶ ಅಂದರೆ, ಫಿರ್ಯಾದುದಾರರಾಗಿರ್ತಕ್ಕಂತಹ ಶ್ರೀಮತಿ ಲಕ್ಷ್ಮಿ ಇವರು ಚಾಮುಂಡೇಶ್ವರಿ ಎಂಟರ್ಪ್ರೈಸಸ್ ಅಂಥೇಳಿ ಒಂದು ಟೆಲಿ ಸೀರಿಯಲ್ಗಳನ್ನು ಪ್ರೊಡ್ಯೂಸ್ ಮಾಡ್ತಕ್ಕಂಥವ್ರಾಗಿದ್ದು, ಅವರ ಬಳಿ ಕೆಲವರು ಕೆಲಸ ಮಾಡಿಕೊಂಡಿದ್ದರು. ಆ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳ ಕೈವಾಡವೂ ಕೂಡ ಇದರಲ್ಲಿ ಕಂಡು ಬರ್ತಾ ಇದೆ. ಇಬ್ಬರು ಅವರಲ್ಲಿರ್ತಕ್ಕಂಥ ವ್ಯಕ್ತಿಗಳು ಹೇಮಂತ್ ಡ್ರೈವರ್ ಮತ್ತು ನಾಗೇಶ್ ಅಂಥೇಳಿ ಇವರಿಬ್ಬರು ಕಿಡ್ನ್ಯಾಪ್ ಆಗಿರ್ತಕ್ಕಂಥ ವ್ಯಕ್ತಿಗಳು. ಅವರಲ್ಲಿ ಈ ಹೇಮಂತ್ ಅಂತಕ್ಕವನು ಇದರಲ್ಲಿ ಈ ಕಿಡ್ನ್ಯಾಪ್ ಪ್ರಕರಣದಲ್ಲಿ ಕೂಡ ಕೊಲ್ಲೂಡಾಗಿರ್ತಕ್ಕಂಥದ್ದು ಈಗ ಕಂಡುಬಂದಿದೆ. ಉಳಿದಂತೆ ಈ ಇಬ್ಬರು ರೌಡಿ ವ್ಯಕ್ತಿಗಳು ಕೂಡ ಈ ಫಿರ್ಯಾದರಿಗೆ ಒಂದಿಲ್ಲ ಒಂದು ರೀತಿಯಲ್ಲಿ ಪರಿಚಯದವರಾಗಿದ್ದು, ಅವರ ಹತ್ರ 1 ಕೋಟಿ ರೂಪಾಯಿಯ ಒಂದು ಬ್ಯಾಂಕ್ ಸಾಲವನ್ನು ಅವರು ಮನೆ ಕಟ್ಟಲಿಕ್ಕೋಸ್ಕರ ತೆಗೆದುಕೊಂಡಿದ್ದಾರೆ ಅಂತ ಹೇಳಿ ಗೊತ್ತಾಗಿ ಈ ಒಂದು ಅಪಹರಣವನ್ನು ಮಾಡಿ ಅವರಿಂದ ಹಣ ವಸೂಲಿ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾಯಿದ್ರು. ಆದರೆ ಪೊಲೀಸರ ಕ್ಷಿಪ್ರ ಕಾರ್ಯಾಚರಣೆಯಿಂದ ಇದು ಈಗ ಅವರ ಒಂದು ಇದು ಪ್ರಯತ್ನ ಯಶಸ್ವಿಯಾಗಿಲ್ಲ ಮತ್ತು ಪೊಲೀಸ್ನವರು ಉತ್ತಮವಾದಂಥ ಕೆಲಸವನ್ನು ಇದರಲ್ಲಿ ಮಾಡಿದ್ದಾರೆ.